ಅವರ ಬಂಧನ ಆಗಿದೆ. ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ನಟ ದರ್ಶನ್ ಅವರು ಬಂಧನದಲ್ಲಿದ್ದಾರೆ. ಕಾಮಾಕ್ಷಿ ಪಾಳ್ಯ ಠಾಣೆ ಪೊಲೀಸರಿಂದ ಅರೆಸ್ಟ್ ಮಾಡಲಾಗಿದೆ. ಗಿರಿನಗರ ಹುಡುಗರಿಂದ ಕೊಲೆಯಾಗಿದ್ದಾರೆ ರೇಣುಕಾಸ್ವಾಮಿ. ಚಿತ್ರದುರ್ಗ ಮೂಲದ ರೇಣುಕಾಸ್ವಾಮಿ ಅವರ ಕೊಲೆಯಾಗಿತ್ತು. ಪವಿತ್ರ ಬಗ್ಗೆ ಅಶ್ಲೀಲವಾಗಿ ಪೋಸ್ಟ್ ಹಾಕಿದಂತ ಆರೋಪ ಕೇಳಿ ಬರ್ತಾ ಇದೆ. ಗಿರಿನಗರ ಹುಡುಗರಿಂದ ರೇಣುಕಾಸ್ವಾಮಿ ಕೊಲೆ ಆಗಿದೆ ಅನ್ನುವಂಥ ಮಾಹಿತಿ ಬರ್ತಾ ಇದೆ. ಚಿತ್ರದುರ್ಗ ಮೂಲದ ರೇಣುಕಾಸ್ವಾಮಿ ಕೊಲೆಯಾಗಿತ್ತು. ಈ ರೇಣುಕಾಸ್ವಾಮಿ ಅನ್ನುವಂಥ ವ್ಯಕ್ತಿ ಪವಿತ್ರಾಗೆ ಅಶ್ಲೀಲವಾಗಿ ಪೋಸ್ಟ್ ಅನ್ನ ಹಾಕಿದ್ದ, ಪವಿತ್ರ ಅವರ ಬಗ್ಗೆ ಅಶ್ಲೀಲವಾಗಿ ಪೋಸ್ಟ್ ಅನ್ನ ಹಾಕಿದ್ದ. ಪೋಸ್ಟ್ಗಳನ್ನ ಗಮನಿಸಿದಂತ ದರ್ಶನ್ ಫ್ಯಾನ್ಸ್ ಏನಿದ್ದಾರೆ ಅವರು, ದರ್ಶನ್ಗೆ ಸಂಬಂಧಪಟ್ಟಂತ ಹುಡುಗರೇನಿದ್ದಾರೆ, ಸೊ ಅವರು ಇದೆಲ್ಲವನ್ನ ಗಮನಿಸಿ ದರ್ಶನ್ ಅವರ ಒಂದು ಗಮನಕ್ಕೆ ತಂದಿದ್ದಾರೆ. ಸೊ ಆ ಸಂದರ್ಭದಲ್ಲಿ ಇವರೆಲ್ಲರೂ ಹೋಗಿ ಜೂನ್ 8ರಂದು ರೇಣುಕಾಸ್ವಾಮಿ ಮೇಲೆ ಹಲ್ಲೆಯಾಗಿದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚಿತ್ರದುರ್ಗದ ಅಪೋಲೋ ಫಾರ್ಮಸಿಯಲ್ಲಿ ಕೆಲಸ ಮಾಡ್ತಾ ಇದ್ರು ರೇಣುಕಾ ಅನ್ನುವಂಥ ವ್ಯಕ್ತಿ. ಕಾಮಾಕ್ಷಿ ಪಾಳ್ಯದ ಮೋರಿ ಬಳಿ ಮೃತದೇಹ ಪತ್ತೆಯಾಗಿದೆ. ಗಿರಿನಗರ ಹುಡುಗರಿಂದ ಕೊಲೆಯಾಗಿದ್ರು ರೇಣುಕಾಸ್ವಾಮಿ ಅನ್ನುವಂಥ ವಿಚಾರ. ಚಿತ್ರದುರ್ಗ ಮೂಲದ ರೇಣುಕಾಸ್ವಾಮಿ ಕೊಲೆಯಾಗಿತ್ತು. ಆದ್ರೆ ಇದು ಜೂನ್ 8ರಂದು ನಡೆದಿರುವಂಥ ಒಂದು ಹಲ್ಲೆ ಜೊತೆಗೆ ಅವತ್ತೇ ಆಗಿರುವಂಥ ಮರ್ಡರ್ ಇದು ಈಗ ಬೆಳಕಿಗೆ ಬರ್ತಾ ಇದೆ. ಜೂನ್ 8ರಂದು ರೇಣುಕಾಸ್ವಾಮಿ ಮೇಲೆ ಹಲ್ಲೆಯಾಗದೆ, ಅಂದ್ರೆ 2 ದಿನಗಳ ಹಿಂದಷ್ಟೇ ಆಗಿರುವಂತ ಪ್ರಕರಣ ಇದು. ಚಿತ್ರದುರ್ಗದ ಅಪೋಲೋ ಫಾರ್ಮಸಿಯಲ್ಲಿ ರೇಣುಕಾ ಅನ್ನುವಂಥವ್ರು ಕೆಲಸ ಮಾಡ್ತಾ ಇದ್ರು. ಬಹುಶಃ ಅಲ್ಲಿಂದಲೇ ಪೋಸ್ಟ್ ಹಾಕಿದ್ರು ಅಂತ ಹೇಳಿ ಗೊತ್ತಾಗ್ತಾ ಇದೆ. ಆ ಪೋಸ್ಟ್ ಅನ್ನ ಗಮನಿಸಿದ ಮೇಲೆ ಆ ರೇಣುಕಾಸ್ವಾಮಿ ಅನ್ನುವಂಥವ್ರನ್ನ ಬಹುಶಃ ಬೆಂಗಳೂರಿಗೆ ಕರೆಸ್ಕೊಂಡಿದ್ದಾರೆ ಅನ್ಸುತ್ತೆ. ಕರೆಸ್ಕೊಂಡು ಆತನಿಗೆ ಬುದ್ಧಿ ಹೇಳುವಂತ ಪ್ರಯತ್ನ ಅಥವಾ ಆತನ ಮೇಲೆ ಹಲ್ಲೆ ಮಾಡುವಂತ ಪ್ರಯತ್ನವನ್ನ ಮಾಡಿದ್ದಾರೆ. ಆ ಸಂದರ್ಭದಲ್ಲಿ ಆತ ಸಾವನ್ನಪ್ಪಿದ್ದಾನೆ ಅನ್ನುವಂಥದ್ದು ಈಗ ಸಿಕ್ಕಿರುವಂಥ ಮಾಹಿತಿ.